ಜೆಡಿಎಸ್ ಅಧ್ಯಕ್ಷರಾದವರಿಗೆ ಗಂಡಾಂತರ. 3 ಸಲ ಸೋತ ನಿಖಿಲ್ ಪಕ್ಷಾಧ್ಯಕ್ಷರಾಗಲ್ವಾ? ರಾಜಕೀಯವಾಗಿ ಪ್ರಾಬಲ್ಯ ತೊರೆದ, ಇತ್ತ ಮತದಾರರ ಮನಸ್ಸನ್ನ ಗೆಲ್ಲದ ಮಾಜಿ ಸಿಎಂ ಹಾಗೂ ಕೇಂದ್ರ ಸಚಿವ hd kumaraswamy ಪುತ್ರ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಷ್ಟಾಗಿಯೇ ಇರಲು ಸದ್ಯ ಸಾಧ್ಯವಾಗಿದೆ. 3 ಚುನಾವಣೆಗಳಲ್ಲಿ nikhil kumaraswamy ಸೋತರು ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನ ಹೊರೋದಾಗಿ ಹೇಳಿದ್ದು, hdk ಕೇಂದ್ರ ಸಚಿವರಾದ ಹಿನ್ನೆಲೆ ತೆನೆ ಹೊತ್ತ ಮಹಿಳೆಗೆ ಮರುಜೀವ ನೀಡಲೆಂದು ಇದೀಗ ತಮ್ಮ ಪುತ್ರನಿಗೆ ಪಕ್ಷದ ರಾಜ್ಯಾಧ್ಯಕ್ಷ ಪಟ್ಟ ಸಿದ್ಧತೆ ನಡೆಸಿದ್ದಾರೆ. ಆದರೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಸ್ಥಾನ ಅಲಂಕರಿಸೋರಿಗೆ ಒಂದಲ್ಲ ಒಂದು ಅನಾರೋಗ್ಯ ಸಮಸ್ಯೆ ಎದುರಾಗುತ್ತೆ. ರಾಜಕೀಯವಾಗಿ ಅವರು ಮತ್ತಷ್ಟು ಕೆಳಕ್ಕೆ ಹೋಗುತ್ತಾರೆ ಅನ್ನೋ ಮಾತುಗಳು ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಜೋರಾಗಿ ಹರಿದಾಡ್ತಿವೆ. ಹಾಗಾದ್ರೆ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಯಾರಾಗ್ತಾರೋ ಅವರಿಗೆ ಗಂಡಾಂತರ ಗ್ಯಾರಂಟಿನಾ ಅನ್ನೋ ಪ್ರಶ್ನೆ ಸದ್ಯ ಎಲ್ಲರನ್ನ ಕಾಡುತ್ತಿದೆ. ಹೇಗಾದರೂ ಮಾಡಿ nikhil kumaraswamy ಅವರನ್ನ ರಾಜಕೀಯವಾಗಿ ಬೆಳೆಸಬೇಕು ಅನ್ನೋದು ಅವರ ಮಾತಾ ಪಿತರಲ್ಲಿ ಇದೆ. ಸಂಸತ್ ಚುನಾವಣೆ, ವಿಧಾನಸಭೆ ಚುನಾವಣೆ ಹಾಗೂ ಉಪಚುನಾವಣೆಗಳಲ್ಲಿ ಹ್ಯಾಟ್ರಿಕ್ ಸೋಲು ಅನುಭವಿಸಿರೋ ನಿಖಿಲ್ ಇದೀಗ ಕಾರ್ಯಕರ್ತರ ಮನಗೆಲ್ಲಲು ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಲು ಒಪ್ಪಿದ್ರೂ ಸಹ HDD HDK ನೆರಳಲ್ಲಿ ಅಧಿಕಾರ ಅನುಭವಿಸೋದು ತುಂಬಾನೇ ಕಷ್ಟ. ಇಷ್ಟು ದಿನ ಜೆಡಿಎಸ್ ರಾಜ್ಯಾಧ್ಯಕ್ಷ ಸ್ಥಾನ ಅನ್ನೋದು ರಬ್ಬರ್ ಸ್ಟಾಂಪ್ ಅನ್ನೋ ಮಾತಂತೂ ಇದ್ದೇ ಇದೆ. ಅದಕ್ಕೆ ಬಿಜೆಪಿ ಎಂಎಲ್ಸಿ ಎಚ್ ವಿಶ್ವನಾಥ್ ಆಗಿರಬಹುದು, ಅಥವಾ ನಾನಿನ್ನು ಜೆಡಿಎಸ್ ರಾಜ್ಯಾಧ್ಯಕ್ಷನೇ ಅಂತ ಹೇಳ್ತಿರೋ ಪಕ್ಷದಿಂದ ಉಚ್ಚಾಟನೆ ಆಗಿರೋ cm ibrahim ಇರಬಹುದು. ಇವರಿಬ್ರು ಜೀವಂತ ಉದಾಹರಣೆಯಾಗಿ ನಿಲ್ಲುತ್ತಾರೆ. ಅದು ಒಂದ್ ಕಡೆ ಇರಲಿ, ನಾವು ಆಗಲೇ ಹೇಳಿದ್ವಲ್ಲ ಜೆಡಿಎಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಇರೋರಿಗೆ ಅನಾರೋಗ್ಯ ಸಮಸ್ಯೆ ಅಂತ, ಅದು ಹಾರ್ಟ್ ಅಟ್ಯಾಕ್. ಈ ಹಿಂದೆ HD ದೇವೇಗೌಡರ ಅವಧಿಯಲ್ಲಿ ಪಕ್ಷ ಅಧ್ಯಕ್ಷ ಚುಕ್ಕಾಣಿ ಹಿಡಿದಿದ್ದ ಮಾಜಿ ಸಚಿವ ದಿವಂಗತ ಮೇರಾಜುದ್ದೀನ್ ಪಾಟೀಲ್, ಕೃಷ್ಣಪ್ಪ ಅಷ್ಟೇ ಅಲ್ಲ, ಸ್ವತಃ hd kumaraswamy ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅದೇನೇ ಇರಲಿ, ಜೆಡಿಎಸ್ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ ಅನ್ನೋ ಬಿಸಿ ಬಿಸಿ ಚರ್ಚೆ ಸದ್ಯ ಜೆಡಿಎಸ್ನಲ್ಲಿ ಆಗ್ತಿದೆ. ಎನ್ಡಿಎ ಒಕ್ಕೂಟ ಸೇರಿದ್ರೂ ಸಹ ತೆನೆ ಹೊತ್ತ ಮಹಿಳೆಗೆ ಬಲ ತುಂಬಬೇಕಾದ ಅನಿವಾರ್ಯತೆ ದೊಡ್ಡವರ ಕುಟುಂಬಕ್ಕೆ ಎದುರಾಗಿದೆ. ಹಾಗಾಗಿ ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಹಾಳೂರಲ್ಲಿ ಉಳಿದವನೇ ಗೌಡ ಅನ್ನೋ ಹಾಗೆ ನಿಖಿಲ್ ಜೆಡಿಎಸ್ ರಾಜ್ಯಾಧ್ಯಕ್ಷ ಆಗ್ತಾರಾ ಇಲ್ವಾ ಅನ್ನೋದು ಭಾರಿ ಕುತೂಹಲ ಮೂಡಿಸಿದೆ.